ನಮಸ್ತೆ ಎಲ್ರಿಗೂ, ಮತ್ತೊಂದು ವಿಡಿಯೋಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಸ್ರೇಲ್ನಲ್ಲಿ ಯಾರೆಲ್ಲ ಇದ್ದೀರಾ ಈ ವಿಡಿಯೋನ ಕೊನೆ ತನಕ ನೋಡಿ, ಯಾಕಂದ್ರೆ ಇದರಲ್ಲಿ ನೀಡುವಂತಹ ಮಾಹಿತಿಯನ್ನು ನೀವು ಫಾಲೋ ಮಾಡಲೇಬೇಕು. ಈಗ ನಿಮಗೆಲ್ಲರಿಗೂ ಗೊತ್ತುಂಟು, ಇಸ್ರೇಲ್ ಮತ್ತು ಇರಾನ್ನ ಮಧ್ಯದಲ್ಲಿ ಯುದ್ಧ ಪ್ರಾರಂಭ ಆಗಿದೆ. ಆರು ದಿನಗಳನ್ನು ಕಳೆದಿದೆ. ಪದೇ ಪದೇ ರಾತ್ರಿ ವೇಳೆಯಲ್ಲಿ ಮತ್ತು ದಿನದಲ್ಲಿ ಸಹ ಇರಾನ್ನಿಂದ ಇಸ್ರೇಲಿನ ಮೇಲೆ ಕ್ಷಿಪಣಿ ದಾಳಿಯನ್ನ ಮಾಡ್ತಾ ಉಂಟು. ಅದೇ ರೀತಿ ಇಸ್ರೇಲ್ ವಾಯು ದಾಳಿಯನ್ನ ಸತತವಾಗಿ ಮಾಡಿ ಅನೇಕ ನಷ್ಟಗಳನ್ನ ಇರಾನ್ನಲ್ಲಿ ಈಗಾಗಲೇ ಮಾಡಿ ಮುಗಿಸಿದೆ. ಇಸ್ರೇಲಿನಲ್ಲಿ ಈಗ ಆರು ದಿನಗಳನ್ನು ಕಳೆದಾಯಿತು. ಇಷ್ಟರ ತನಕ ನಾವು ಏನು ಯುದ್ಧದ ವಿಚಾರದಲ್ಲಿ, ನಮ್ಮ ರಕ್ಷಣೆಯ ವಿಚಾರದಲ್ಲಿ ಏನಾದ್ರೂ ನಾವು ತಪ್ಪು ಮಾಡಿದ್ರೆ ಅಥವಾ ನೆಗ್ಲೆಕ್ಟ್ ಮಾಡಿದ್ರೆ ಇನ್ನು ಮುಂದೆ ಅಂತ ತಪ್ಪನ್ನು ನೀವು ಇಸ್ರೇಲ್ನಲ್ಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಆರು ದಿನದ ಕಳೆದ ನಂತರ ಇನ್ನು ದಿನ ಯುದ್ಧದ ದಿನ ಹೆಚ್ಚುವರಿ ಹೋದಷ್ಟು ಇಷ್ಟರ ತನಕ ಇಸ್ರೇಲ್ನಲ್ಲಿ ಕ್ಷಿಪಣಿ ಬರ್ತಾ ಇತ್ತು. ಆದ್ರೆ ಅದರ ಪರಿಣಾಮ ಏನು ಅಂತ ನಮಗೆ ಗೊತ್ತಿರಲಿಲ್ಲ. ದಿನ ಕಳೆದಂತೆ ಯುದ್ಧದ ದಿನವನ್ನು ಮತ್ತಷ್ಟು ಮುಂದೆ ಹೋದಷ್ಟು ಇರಾನ್ನಿಂದ ಬರುವಂತಹ ಕ್ಷಿಪಣಿ ಅತ್ಯಂತ ಪರಿಣಾಮಕಾರಿ ಆಗಿರುತ್ತದೆ, ಬಲ ಜಾಸ್ತಿ ಆಗಿರುವುದರಿಂದ ಇದರಿಂದ ಎಲ್ರಿಗೂ ತೊಂದರೆ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುವುದರಿಂದ ಈ ಸಂದರ್ಭದಲ್ಲಿ ನಾವು ಸೈರನ್ ಅಥವಾ ಎಸ್ ಎಂ ಎಸ್, ನಮ್ಮ ಮೊಬೈಲ್ಗೆ ಎಸ್ ಎಂ ಎಸ್ ಬರುವಂತಹ ಸಂದರ್ಭದಲ್ಲಿ ನೆಗ್ಲೆಕ್ಟ್ ಮಾಡುವಾಗಿಲ್ಲ. ಯಾರು ಸಹ ಮನೆಯಲ್ಲಿ ಕುಳಿತುಕೊಳ್ಬೇಡಿ, ಏನಾಗಲ್ಲ, ಇದು ಪದೇ ಪದೇ ಬರ್ತಾನೆ ಇರುತ್ತೆ ಅನ್ನುವಂತಹ ಒಂದು ಭ್ರಮೆಯಲ್ಲಿ ನೀವು ಇರಬೇಡಿ. ಆದಷ್ಟು ಬೇಗ ಬಂಕರ್ನಲ್ಲಿ ಹೋಗಿ ನಿಮ್ಮ ರಕ್ಷಣೆಯನ್ನು ಪಡೆಯುವಂತಹ ಪ್ರಯತ್ನವನ್ನ ಮಾಡಲೇಬೇಕು. ಯಾಕಂದ್ರೆ ಈಗ ನಾವು ಸಹ ಅಷ್ಟೇ, ಎನ್ ಸ್ವಲ್ಪ ಎಸ್ ಎಂ ಎಸ್ ಬಂದ ಕೂಡಲೇ ನೇರವಾಗಿ ಬಂಕರ್ನ ಒಳಗೆ ಹೋಗಿ ನಾವು ನಮ್ಮ ರಕ್ಷಣೆಯನ್ನು ಪಡೆದುಕೊಳ್ತೇವೆ. ಮೊದಲಿಗೆ ನಾವೆಲ್ಲ ವಿಡಿಯೋ ಎಲ್ಲ ಮಾಡ್ತಿದ್ದೀವೋ, ಆದ್ರೆ ಇನ್ನು ಮುಂದೆ ಅಂತ ತಪ್ಪನ್ನು ಮಾಡ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ಇನ್ನು ಹೆಚ್ಚು ಪರಿಣಾಮಕಾರಿಯಾಗಿರುವಂತಹ ಕ್ಷಿಪಣಿಗಳು ಬರುವಂತಹ ಸಾಧ್ಯತೆ ಇರುವುದರಿಂದ, ಇದರಿಂದ ನಮಗೆ ತೊಂದರೆ ಆಗುವಂತಹ ಸಾಧ್ಯತೆ ಇರುವುದರಿಂದ ನಮ್ಮ ರಕ್ಷಣೆಯನ್ನು ಸರ್ಕಾರ ನೀಡಿರುವಂತಹ ಪ್ರತಿಯೊಂದು ನಿಯಮಗಳನ್ನ ಪಾಲನೆ ಮಾಡಬೇಕಾದದ್ದು ನಮ್ಮ ಕರ್ತವ್ಯ, ನಮ್ಮ ಹಿತಕ್ಕಾಗಿ. ಸೊ ಇದು ಬೇರೆಯವರಿಗೋಸ್ಕರ ಅಲ್ಲ, ನಮಗಾಗಿ, ನಮ್ಮ ಪರಿವಾರಕ್ಕಾಗಿ ನಾವು ನಮ್ಮ ರಕ್ಷಣೆಯನ್ನು ನಾವು ಸ್ವತಃ ಪಡೆದುಕೊಳ್ಬೇಕು. ರಾತ್ರಿ ವೇಳೆ ನನಗೆ ಹೇಳಲಿಕ್ಕೆ ತೊಂದರೆ ಆಗ್ತದೆ ಅಥವಾ ಬೇರೆ ಏನಾದ್ರೂ ಕಾರಣ ಕೊಟ್ಟು ನಿದ್ದೆ ಬರ್ತಾ ಉಂಟು ಅನ್ನುವುದನ್ನ ಕಾರಣ ಕೊಡಬೇಡಿ, ಆದಷ್ಟು ಬೇಕು. ಅದೇ ರೀತಿ ನೀವು ಬಂಕರ್ಗೆ ಹೋಗುವಂತ ಸಂದರ್ಭದಲ್ಲಿ ನಿಮಗೆ ಬೇಕಾಗಿರುವಂತಹ ನೀರಾಗಿರ್ಬಹುದು, ಮತ್ತೆ ನಿಮಗೆ ಅಗತ್ಯ ಬೇಕಾದಂತಹ ವಸ್ತುಗಳನ್ನು, ಬಿಸ್ಕಿಟ್ ಆಗಿರ್ಬಹುದು ಅಥವಾ ಡ್ರೈ ಫ್ರೂಟ್ಸ್ ಅಂತ ಅಥವಾ ಯಾವುದಾದ್ರೂ ಡ್ರೈ ವಸ್ತುಗಳನ್ನ, ತಿನಸುಗಳನ್ನ ನೀವು ಕೊಂಡೋಗ್ಬಹುದು ಒಳಗಡೆ ಹೋಗಿ. ಯಾಕಂದ್ರೆ ಗೊತ್ತಿರಲ್ಲ, ನಾವು ಒಮ್ಮೆ ಒಳಗೆ ಹೋದ ನಂತರ ಎಷ್ಟು ಸಮಯ ಅಲ್ಲಿ ಇರಬಹುದು ಅಂತ ಗೊತ್ತಿರುವುದಿಲ್ಲ. ಅದಕ್ಕಾಗಿ ಬೇಕಾಗಿರುವಂತಹ ನೀರನ್ನ ನೀವು ಇಟ್ಕೊಂಡು ಹೋಗಿ. ಅದೇ ರೀತಿ ನಿಮಗೆ ಊರಿನಲ್ಲಿ ಯಾವುದು ಆಧಾರ್ ಕಾರ್ಡ್ ಇರಬಹುದು ಅಥವಾ ನಿಮ್ಮ ಪಾಸ್ಪೋರ್ಟ್ ಆಗಿರ್ಬೋದು, ಮುಖ್ಯವಾಗಿರುವಂತಹ ಪೇಪರ್ಗಳು ಏನೆಲ್ಲ ನಿಮ್ಮ ಡಾಕ್ಯುಮೆಂಟ್ ಇತ್ತು ಅದನ್ನೆಲ್ಲ ಒಂದು ಬ್ಯಾಗಿನಲ್ಲಿ ಹಾಕಿ ಬಿಡಿ. ಯಾಕಂದ್ರೆ ಪರಿಸ್ಥಿತಿ ಏನು ಬೇಕಾದರೂ ಆಗ್ಬಹುದು. ಅದಕ್ಕಾಗಿ ನಾವು ಮುನ್ನೆಚ್ಚರಿಕವಾಗಿ ನಾವು ನಮ್ಮ ಜಾಗರೂಕತೆಯನ್ನು ಮಾಡಲೇಬೇಕಾದಂತಹ ಅನಿವಾರ್ಯತೆ ಈಗ ಇದೆ. ಇದು ಎಷ್ಟು ದಿನ ಮುಂದುವರಿಯುವುದಂತ ಯಾರಿಗೂ ಗೊತ್ತಿಲ್ಲ. ಈಗ ನಾವೆಲ್ಲ ಲೆಕ್ಕ ಹಾಕಿದೆ ಒಂದು ಆರು ದಿನ ಅಥವಾ ಒಂದು ವಾರ ಹೋಗ್ಬೋದು, ನಂತರ ಯಾರಾದರೂ ಮಾತುಕತೆ ಮುಖಾಂತರ ಇದು ಪರಿಹಾರ ಸರಿ ಆಗ್ಬೋದಂತ. ಆದ್ರೆ ಈಗಿನ ಪರಿಸ್ಥಿತಿ ನೋಡುವಾಗ ಅಂತ ಯಾವುದೇ ಲಕ್ಷಣಗಳು ಕಾಣುವುದಿಲ್ಲ. ಇದರಿಂದ ನಾವು ಜಾಗರೂಕತೆ ಮಾಡಿ ನಮ್ಮ ಪ್ರಾಣವನ್ನು ನಾವು ಉಳಿಸುವಂತಹ ಪ್ರಯತ್ನವನ್ನು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಇಸ್ರೇಲ್ ಅಲ್ಲಿ ಇದ್ದೀರಿ, ನೀವು ನಿಮ್ಮ ಫೋನಿಗೆ ಮೆಸೇಜ್ ಬರುವಂತಹ ಸಂದರ್ಭದಲ್ಲಿ ಯಾವುದೇ ಸಣ್ಣ ತಪ್ಪುಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ನಿಮಗೆ ಬೇಕಾದಂತಹ ವಸ್ತುಗಳಾಗಿರ್ಬೋದು, ನಿಮಗೆ ಬೇಕಾಗಿರುವಂತಹ ಡ್ರಿಂಕ್ಸ್ ಆಗಿರ್ಬೋದು, ಎಲ್ಲವನ್ನು ನೀವು ಬ್ಯಾಗಿನಲ್ಲಿ ತಯಾರು ಮಾಡಿಕೊಂಡೇ ಇಡಿ. ಸೈರನ್ ಆಗುವುದಕ್ಕಿಂತ ಮುಂಚೆನೇ ನೀವು ಮುಂಗಡವಾಗಿ ನೀವು ಆದಷ್ಟು ಬಂಕರ್ನ ಒಳಗೆ ಹೋಗುವಂತಹ ಪ್ರಯತ್ನವನ್ನು ಮಾಡಿ, ಅಥವಾ ಮೆಟ್ಟಲ ಕೆಳಗಡೆ ನಿಲ್ಲುವಂಥದ್ದು ಅಥವಾ ಬಿಲ್ಡಿಂಗ್ನ ಕೆಳಗಡೆ ನಿಲ್ಲುವಂತಹದ್ದನ್ನು ಮಾಡಬೇಡಿ ಅನ್ನುವುದು ನಾವು ನಿಮಗೆ ತಿಳಿಸುವಂತಹ ಮಾಹಿತಿ. ಅದೇ ರೀತಿ ಕೇವಲ ನಾವು ವಿಡಿಯೋ ಮಾಡಿ ನಿಮಗೆ ತಿಳಿಸುವುದು ಮಾತ್ರವಲ್ಲ, ನಾವು ಸಹ ಇದನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತೇವೆ. ಯಾಕಂದ್ರೆ ಈ ಪರಿಸ್ಥಿತಿ ಏನಾಗ್ತದೆ ಅಂತ ನಮಗೆ ಗೊತ್ತಿಲ್ಲ. ಸೊ ಈಗ ನಿನ್ನೆಯಿಂದ ನಾವು ನೋಡ್ತಿದ್ದೇವೆ ಪರಿಸ್ಥಿತಿ ಸ್ವಲ್ಪ ಬದಲಾವಣೆ ಆಗ್ತಾ ಉಂಟು. ಹಾಗಾಗಿ ಯಾವುದೇ ರೀತಿಯ ರಿಸ್ಕ್ ತಗೊಳ್ಬಾರ್ದು ಅನ್ನುವುದನ್ನೇ ನಾವು ನಿಮಗೆ ನೀಡುವಂತಹ ಒಂದು ಮಾಹಿತಿ ನೀಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಅದೇ ರೀತಿ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ತುಂಬಾ ಜನ ಆ ಬೇಡದು ಕಮೆಂಟ್ ಎಲ್ಲ ಮಾಡ್ತಿದ್ದಾರೆ ವಿಡಿಯೋದ ಕೆಳಗಡೆ, ಅದಕ್ಕೆ ನಾವು ಯಾವುದೇ ಉತ್ತರ ನೀಡಲಿಕ್ಕೆ ಹೋಗಲ್ಲ. ಸೊ ನಾವು ಜಸ್ಟ್ ಇಸ್ರೇಲ್ನಲ್ಲಿ ಏನಾಗ್ತಾ ಉಂಟು ಅನ್ನುವುದನ್ನು, ಯಾರು ಸರಿ ಯಾರು ತಪ್ಪು ಅನ್ನುವಂಥ ವಿಡಿಯೋವನ್ನು ಮಾಡುವಷ್ಟು ನಾವು ಅಷ್ಟೊಂದು ದೊಡ್ಡ ವ್ಯಕ್ತಿಗಳಲ್ಲ. ನಮಗೆ ಏನು ಅನಿಸುತ್ತೆ ನಾವು ಅದನ್ನು ವಿಡಿಯೋದ ಮುಖಾಂತರ ತಿಳಿಸುವಂತ ಪ್ರಯತ್ನವನ್ನು ನಾವು ಮಾಡ್ತೇವೆ. ಯಾರ ಮನಸ್ಸಿಗೂ ನೋವಾಗಬೇಕು ಅಥವಾ ಯಾರ ಮನಸ್ಸಿಗೂ ಖುಷಿ ಆಗ್ಬೇಕು ಅನ್ನುವಂತಹ ವಿಡಿಯೋ ಮಾಡೋದಲ್ಲ. ನಾವು ಇಲ್ಲಿ ತುಂಬಾ ವರ್ಷದಿಂದ ಇದ್ದೇವೆ, ನಮ್ಮ ಅನುಭವವನ್ನು ನಾವು ನಮ್ಮ ವಿಡಿಯೋದ ಮುಖಾಂತರ ತಿಳಿಸುವಂತ ಪ್ರಯತ್ನವನ್ನು ಮಾಡುದು. ಇದರಿಂದ ಯಾರಿಗೆ ಬೇಸರ ಆಗ್ತದೆ, ಯಾರಿಗೆ ಖುಷಿ ಪಡ್ತಾರೆ, ಅದು ಅವರವರಿಗೆ ಬಿಟ್ಟಂತದ್ದು. ಹಾಗಾಗಿ ನಾವು ಅದಕ್ಕೆ ಸ್ಪಂದನ ಮಾಡುವಂತ ಪ್ರಯತ್ನ ಮಾಡುದಿಲ್ಲ. ನೀವು ಎಂತದೇ ಕಮೆಂಟ್ ಹಾಕಿ, ನಮ್ಮಲ್ಲಿ ನೀವು ಹಾಕುವಂತ ಕಮೆಂಟ್ ಅನ್ನು ಡಿಲೀಟ್ ಮಾಡುವಂತ ಅಧಿಕಾರ ನಮ್ಮ ಕೈಯಲ್ಲಿ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಕಮೆಂಟಿಗೆ ರಿಪ್ಲೈ ಕೊಡುವಂತ ಪ್ರಯತ್ನವನ್ನು ನಾವು ಮಾಡಲ್ಲ. ಸೊ ಹಾಗಾಗಿ ಯೂಟ್ಯೂಬ್ನಲ್ಲಿ ನಾವು ಏನು ವಿಡಿಯೋ ಮಾಡ್ತೇವೆ, ನಮ್ಮ ಅನುಭವ ನಮಗೆ ಏನು ಅನಿಸುತ್ತೆ ಅದನ್ನು ನಾವು ನಿಮಗೆ ತಿಳಿಸುವಂತ ಪ್ರಯತ್ನ ಮಾಡುದು. ನಿಮಗೆ ಅದರಿಂದ ಬೇಸರ ಆಗ್ತದೆ ಅಥವಾ ನಿಮಗೆ ಕೋಪ ಬರುತ್ತೆ, ಅದು ನಿಮಗೆ ನಿಮಗೆ ಬಿಟ್ಟದು. ಆ ರೀತಿ ನಾವು ಆ ಕಮೆಂಟ್ ಅನ್ನು ಇಟ್ಟುಕೊಂಡು ನಮ್ಮ ಒಳ್ಳೆ ಸಬ್ಸ್ಕ್ರೈಬರ್ ಇದ್ದಾರೆ ಅವರಿಗೆ ಬೇಸರ ಮಾಡುವಂತಹ ಒಂದು ಉದ್ದೇಶವನ್ನು ನಾವು ಮಾಡುದಿಲ್ಲ. ನೀವು ಏನೇ ಕಮೆಂಟ್ ಹಾಕಿದ್ರು ನಾವು ಅದನ್ನು ಡಿಲೀಟ್ ಮಾಡ್ತೇವೆ. ಸೊ ಹಾಗಾಗಿ ಏನ್ ಹಾಕ್ಲಿಕ್ಕೆ ಉಂಟು ನೀವು ಆರಾಮವಾಗಿ ಹಾಕ್ಬೋದು, ನಿಮಗೆ ಮುಕ್ತವಾದಂತಹ ವಿಚಾರ ಉಂಟು. ಅದನ್ನು ಇಡಬೇಕಾ ಬೇಡ ಅನ್ನುವಂಥ ಆ ಆ, ಅಧಿಕಾರ ನನಗೆ ಉಂಟು, ಸೊ ನನ್ನ ಚಾನಲ್ನಲ್ಲಿ. ಸೊ ಹಾಗಾಗಿ ಇಸ್ರೇಲ್ನಲ್ಲಿರುವವರು ಆದಷ್ಟು ಜಾಗ್ರತೆ ವಹಿಸಿ. ಸೊ ಮತ್ತೆ ಯಾರಿಗೂ ಇದು ಎದುರಿಸುವಂತಹ ವಿಡಿಯೋ ಅಲ್ಲ. ನಾವು ಮುಂಜಾಗ್ರು ಅಂದ್ರೆ ಕನ್ನಡ ಸಹ ಮುಂಜಾಗುರು ಕುರುಕುರು ಎಲ್ಲ ಆಗ್ತಾ ಉಂಟು. ಸೊ ಎನಿವೆ, ನಿಮಗೆ ನಾನು ಏನು ಹೇಳ್ತೇನೆ ಅನ್ನೋದು ನಿಮಗೆ ಅರ್ಥ ಆಗಿರ್ಬೋದು. ಇಲ್ಲಿ ನಾನು ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಫ್ರೆಂಡ್ ಎಲ್ಲ ಎದುರುಗಡೆ ಕೂತಿದ್ದಾರೆ. ಸೊ ಅವರೆಲ್ಲ ನೆಗಡ್ತಿದ್ದಾರೆ. ಸೊ ಎನಿವೆ, ಸೊ ನಾವು ಹೇಳುವಂಥದ್ದು ಆ, ಸ್ವಲ್ಪ ಆಚೆ ಈಚೆ ಆಗಿರ್ಬೋದು, ಆದರೆ ನಾವು ಹೇಳುವಂತ ಉದ್ದೇಶ ನಿಮಗೆ ಅರ್ಥ ಆಗಿರ್ಬೋದು ಅಂತ ಎನಿಸುತ್ತಾ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇವೆ. ಮತ್ತೊಂದು ವಿಡಿಯೋದೊಟ್ಟಿಗೆ ಸಿಗೋಣ. ಯಾರೆಲ್ಲ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಚಾನಲ್ ಅನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗಾದ್ರೆ ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಶುಭರಾತ್ರಿ. Take care.